ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಬಹುನಿರೀಕ್ಷಿತ toxic ಚಿತ್ರದ ಮುಹೂರ್ತ ಇಂದು ಮುಂಜಾನೆ ನೆರವೇರಿದೆ. ಲೈಟ್ ಬಾಯ್ ಕೈಯಲ್ಲಿ ಕ್ಲಾಪ್ ಮಾಡಿಸಿದ ಯಶ್, ಹೌದು, ತಮ್ಮ ಹಲವು ಚಿತ್ರಗಳಿಗೆ ಕೆಲಸ ಮಾಡಿರೋ ಲೈಟ್ ಆಫೀಸರ್ ಕೈಯಲ್ಲಿ ಯಶ್ ಇಂದು ತಮ್ಮ ಒಂದು ಪ್ಯಾನ್ ವರ್ಲ್ಡ್ ಚಿತ್ರ ಅಂತಾನೆ ಹೇಳ್ಬೋದು, toxic ಚಿತ್ರದ ಮುಹೂರ್ತಕ್ಕೆ ಕ್ಲಾಪ್ ಮಾಡಿಸಿದ್ದಾರೆ. ಕಾರ್ಮಿಕರ ಮೇಲೆ ತಮಗಿರೋ ಒಂದು ಗೌರವ ಮತ್ತು ಕಾಳಜಿಯನ್ನ ಈ ಮೂಲಕ ನಾವೆಲ್ಲರೂ ಕೂಡ ನೋಡಬಹುದು. ಇನ್ನು ಯಶ್ ಅವರ ಅಭಿಮಾನಿಗಳಿಗೆ ಹಬ್ಬನೋ ಹಬ್ಬ. ಅವ್ರು ಮಾಡಿರೋ ಹೇರ್ ಸ್ಟೈಲೇ ಅಷ್ಟು ಫೇಮಸ್ ಮಾಡಿದಂತಹ ಅಭಿಮಾನಿಗಳು ಇನ್ನು toxic ಚಿತ್ರನ ಫೇಮಸ್ ಮಾಡದೇ ಇರ್ತಾರ. ಅದ್ದೂರಿಯಾಗಿ ಸೆಟ್ಟೇರಿದ ಯಶ್ ಅಭಿನಯದ toxic ಚಿತ್ರವು ಇಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಟಾಕ್ಸಿಕ್ಗೆ ಮುಹೂರ್ತವನ್ನ ಎಚ್ ಎಚ್ ಟಿ ಫ್ಯಾಕ್ಟರಿ ಸಿದ್ಧವಾಗಿರುವ toxic ಸೆಟ್ನಲ್ಲೇ ಮುಹೂರ್ತವನ್ನ ಮಾಡಿರುವಂಥದ್ದು. ಇಂದಿನಿಂದಲೇ toxic ಶೂಟಿಂಗ್ನಲ್ಲಿ ರಾಕಿ ಬಾಯ್ ಭಾಗಿಯಾಗ್ತಿದ್ದಾರೆ. ಇನ್ನು ಸ್ಟಾರ್ ಕ್ಯಾಸ್ಟ್ನಂತೂ ಎಲ್ಲ ಫೈನಲ್ ಮಾಡಿದ್ದಾಯಿತು. ಮೂರು ವರ್ಷಗಳ ನಂತರ ಕೊನೆಗೂ ಯಶ್ ಹತ್ತೊಂಬತ್ತನೇ ಚಿತ್ರಕ್ಕೆ ಚಾಲನೆ ನೀಡಿರುವಂಥದ್ದು. toxic ಶುರು ಮಾಡುವ ಮೊದಲೇ ಸೂರ್ಯ ಸದಾಶಿವ ರುದ್ರ ಮಂಜುನಾಥ್ ದರ್ಶನ್ ಪಡೆದು ಬಂದಿರುವ ಯಶ್ ಗೀತು ಮೋಹನ್ ದಾಸ್ ಅವರ ನಿರ್ದೇಶನದ ಕೆ ವಿ ಎನ್ ಪ್ರೊಡಕ್ಷನ್ನ ವೆಂಕಟ್ ನಾರಾಯಣ್ ನಿರ್ಮಾಣದ toxic ಚಿತ್ರದ ಸೆಟ್ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ ಫ್ರೆಂಡ್ಸ್. ಇನ್ನಷ್ಟು ಸುದ್ದಿಗಳಿಗೆ ನಮ್ಮ ಡಿಜಿಟಲ್ ಸಿನಿ ಅಡ್ಡವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.